ಭಾವನ ರಾಮಣ್ಣ ಅಂದಿದ ತಕ್ಷಣ ತಮ್ಮ ಗಮನಕ್ಕೆ ಬಂದ್ಬಿಟ್ಟಿದೆ, ಓ ಹೊಟ್ಟೆ ತೋರ್ಸ್ಕೊಂಡು ಫೋಟೋ ಹಾಕ್ಬಿಟ್ಟಿದ್ದಾರೆ, ಅವಳಿ ಜವಳಿ ಅಂತೆ, ಅವಳು ಅಂತವಳು, ಅವಳು ಇಂಥವಳು, ಅವಳು ಅಲ್ಲಿದ್ಲು, ಅವಳು ಇಲ್ಲಿದ್ಲು, ಅವಳು ಕಾಂಗ್ರೆಸ್ ಅಲ್ಲಿದ್ಲು, ಬಿಜೆಪಿಗೆ ಹೋದ್ಲು, ತಿರ್ಗಾ ಇಲ್ಲಿ ಬಂದ್ಲು, ಅಲ್ಲಿ ಬಂದ್ಲು, ಅದ್ ಮಾಡಿದ್ಲು. ರಾಮ ಹೇಗ್ ಹುಟ್ಟಿದ್ರು, ಕೃಷ್ಣ ಹೇಗ್ ಹುಟ್ಟಿದ್ರು, ಜೀಸಸ್ ಹೇಗ್ ಹುಟ್ಟಿದ್ರು, ಪಾಂಡವರು ಹೇಗ್ ಹುಟ್ಟಿದ್ರು? ವಿನಾಸ್ತ್ರೀಯಂ ಜನನಂ ನಾಸ್ತಿ, ವಿನಾಸ್ತ್ರೀಯಂ ಗಮನಂ ನಾಸ್ತಿ, ವಿನಾಸ್ತ್ರೀಯಂ ಜೀವಂ ನಾಸ್ತಿ, ವಿನಾಸ್ತ್ರೀಯಂ ಸೃಷ್ಟಿ ಏವಂ ನಾಸ್ತಿ. ಏನಿದು ಮಂತ್ರ, ಶ್ಲೋಕ, ಸಂಸ್ಕೃತ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದರ ಅರ್ಥ ಕೊನೆಯದಾಗಿ ಹೇಳ್ತೀನಿ. ಈಗ ವಿಚಾರ ಮುಖ್ಯವಾಗಿ ಏನು ಅನ್ನೋದನ್ನ ತಿಳ್ಕೊಳ್ಳಿ, ಹೇಳ್ತೀನಿ. ಏನು ಅಂತಂದ್ರೆ, ಈಗೆಲ್ಲ ಪ್ರಸ್ತುತವಾಗಿ ಟ್ರೆಂಡಿಂಗ್ ಅಲ್ಲಿರೋಂಥ ವಿಚಾರ IVF ಮತ್ತು ಭಾವನಾ ರಾಮಣ್ಣ ಅವರು. ಭಾವನಾ ರಾಮಣ್ಣ ಅಂದಿದ ತಕ್ಷಣ ತಮ್ಮ ಗಮನಕ್ಕೆ ಬಂದ್ಬಿಟ್ಟಿದೆ, ಓ ಹೊಟ್ಟೆ ತೋರ್ಸ್ಕೊಂಡು ಫೋಟೋ ಹಾಕ್ಬಿಟ್ಟಿದ್ದಾರೆ, ಅವಳಿ ಜವಳಿ ಅಂತೆ, ಅವಳು ಅಂತವಳು, ಅವಳು ಇಂಥವಳು, ಅವಳು ಅಲ್ಲಿದ್ಲು, ಅವಳು ಇಲ್ಲಿದ್ಲು, ಅವಳು ಕಾಂಗ್ರೆಸ್ ಅಲ್ಲಿದ್ಲು, ಬಿಜೆಪಿಗೆ ಹೋದ್ಲು, ತಿರ್ಗಾ ಇಲ್ಲಿ ಬಂದ್ಲು, ಅಲ್ಲಿ ಬಂದ್ಲು, ಅದ್ ಮಾಡಿದ್ಲು, ಇದ್ ಮಾಡಿದ್ಲು, ಇವಳು ಯಾರು, ಯಾಕೆ, ಏನಕ್ಕೆ, ಈ ತರ ತಿಕ್ಕಲ್ ತಿಕ್ಕಲಂಗೆ ಪುಕ್ಕಲ್ ಪುಕ್ಕಲ್ ಭಯ ಇದ್ರು ತಿಕ್ಕಲ್ ತಿಕ್ಕಲಂಗೆ ಕಾಮೆಂಟ್ಗಳು ಹಾಕೊಂಡು ಕೂತಿದ್ದಾರೆ. ಯಾಕೆ ಇವರೆಲ್ಲ ಹೆಣ್ಣು ನಿಂದಕರು ಇಷ್ಟು ಜನ ಆಗಿದ್ದಾರೆ ಏನು ಅನ್ನೋದು ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ವಿಚಾರ ಇಷ್ಟೇ, IVF ಅಂದ್ರೆ ಸಿಂಪಲ್ ಆಗಿ ಇನ್ವೈಟ್ರೋ ಫರ್ಟಿಲೈಸೇಷನ್ ಅಂದ್ರೆ ಆರ್ಟಿಫಿಷಿಯಲ್ ಆಗಿ ಯಾರಿಗೆ ಮಗು ಬೇಕು ಅಂತ ಆಸೆ ಇರುತ್ತೋ ಅವರು ತಮ್ಮ ಗರ್ಭದಲ್ಲಾದ್ರೂ ಸರಿ, ಮತ್ತೊಬ್ರು ದಾನಿಗಳು, ಇನ್ನೊಬ್ರು ಸರೋಗೆಸಿ ಮದರ್ ಅಂತ ಹೇಳ್ತೀವಿ, ಅವ್ರ ಗರ್ಭದಲ್ಲಾದ್ರೂ ಆಗ್ಲಿ ಮಗುನ ಒಂದು ಜನ್ಮ ತಾಳೋದಕ್ಕೆ ಒಂದು ಅವಕಾಶ ಮಾಡ್ಕೊಡೋ ಅಂತ ಒಂದು ವಿಚಾರ. ಇದು ತಪ್ಪು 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 ಅಂತ ಸುಮಾರು ಜನ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾ ಇದ್ದಾರೆ. ಯಾಕೆ? ಅವರು ಒಂದು ತನ್ನ ತಾಯಿ ಒಂದು ಹೆಣ್ಣಲ್ವಾ, ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ವಾ, ಅಕ್ಕ ತಂಗಿರ ಜೊತೆ ಬೆಳೆದಿಲ್ವಾ, ಬಂಧು ಬಳಗ ನೋಡಿಲ್ವಾ, ಅತ್ತೆ ದೊಡ್ಡಮ್ಮ ಚಿಕ್ಕಮ್ಮ ಯಾರು ಕೂಡ ಇವ್ರಿಗಿಲ್ವಾ, ಯಾಕೆ ಹೆಣ್ಣು ನಿಂದಕರಾಗಿ ಈ ರೀತಿಯಾಗಿ ಇಷ್ಟ ಬಂದಂಗೆ ಬೇಕಾರಾಗಿ ಕಾಮೆಂಟ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಆದ್ರೆ ಭಾವನಾ ರಾಮಣ್ಣ ಅವ್ರಿಗೆ ಕೇಳಿದಾಗ ಪಾಪ ಆ ತಾಯಿ ಮಾತ ಏನ್ ಹೇಳ್ತಾರೆ ಅಂದ್ರೆ, ಸಂಬಂಧ ಅನ್ನೋದು ಗಂಡ ಹೆಂಡತಿ ಸಂಬಂಧ ಅನ್ನೋದು ಶಾಶ್ವತವಾಗಿ ಉಳಿಬೇಕು, ನನಗೆ ಅಂತ ಪಾರ್ಟ್ನರ್ ಸಿಕ್ಕಿಲ್ಲ, ಹಾಗಾಗಿ ನಾನು ಮದ್ವೆ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಿಲ್ಲ ಅಂತ ಹೇಳಿದ್ರು. ಮತ್ತೆ ಹಂಗಂದ್ರೆ ಮಗು ಯಾಕ್ ಬೇಕು, ಏನೇನೋ ಹಾಕೊಂಡ್ಬಿಟ್ಟಿದ್ದೀರಾ, ಏನೇನೋ ಬಿಟ್ಕೊಂಡ್ಬಿಟ್ಟಿದ್ದೀರಾ, ಯಾವ ತರ ಏನೋ ಮಾಡಿದ್ದೀರಾ ಅಂತ ಹೇಳ್ತೀರಾ. ಅದು ತಪ್ಪು. ಏನಂದ್ರೆ ಒಂದು ಎಂಬ್ರಿಯೋ ಇಲ್ಲಿ ಏನೋ ತಗೊಂಡೋಗಿ ಏನೋ ಬಿಟ್ಕೊಂಡಿರೋದಲ್ಲ, ಎಂಬ್ರಿಯೋ ಅನ್ನೋದನ್ನ ಲ್ಯಾಬ್ ಅಲ್ಲಿ ಡೆವಲಪ್ ಮಾಡಿ ಅವ್ರಿಗೆ ಒಂದು 4 ಎಂಬ್ರಿಯೋ ರೆಡಿ ಆಗಿದೆ. ಆ 4 ಎಂಬ್ರಿಯೋದಲ್ಲಿ 2 ಎಂಬ್ರಿಯೋ ಬದುಕಿದೆ. ಎರಡರಲ್ಲಿ ಒಂದು ತಗೊಂಡು ಒಂದಕ್ಕೆ ಜನ್ಮ ಕೊಡ್ಬೋದಾಗಿತ್ತು, ಆದ್ರೆ 2 ಬದುಕಿದ್ಯಲ್ಲ, 2 ಉಳಿದಿದ್ಯಲ್ಲ, ಇದನ್ನ ಯಾಕೆ ಸಾಯಿಸ್ಬೇಕು ಅಂತ ಹೇಳ್ಬಿಟ್ಟು ಆ ಮಹಾತಾಯಿ ತನ್ನ ಹೊಟ್ಟೆನಲ್ಲಿ ಗರ್ಭಧಾರಣೆಯನ್ನ ಅದನ್ನ ಮಾಡಿಸ್ಕೊಂಡು ಆಕೆ ಈಗ ಇನ್ನೇನು ಮಗುನ ಡೆಲಿವರಿ ಕೊಡೋ ಅಂತ ಸಮಯ ತಿಂಗಳುಗಳು ಹತ್ರ ಬಂದಿದೆ, ಅದಕ್ಕೆ ಅವರು ಸಿದ್ಧವಾಗಿದ್ದಾರೆ. ಆದ್ರೆ ಕಾಮೆಂಟ್ಗಳು ಇಷ್ಟು ಕೆಟ್ಟ ಕೆಟ್ಟದಾಗಿ ಇಷ್ಟು ಅಸಹ್ಯವಾಗಿ ಇದೆ. ತಮ್ಗೆ ತಿಳಿದಿದ್ಯೋ ಇಲ್ವೋ ಗೊತ್ತಿಲ್ಲ, ನಾನು ಹೇಳ್ತೀನಿ ಕೇಳಿ. ರಾಮ ಹೇಗ್ ಹುಟ್ಟಿದ್ರು, ಕೃಷ್ಣ ಹೇಗ್ ಹುಟ್ಟಿದ್ರು, ಜೀಸಸ್ ಹೇಗ್ ಹುಟ್ಟಿದ್ರು, ಪಾಂಡವರು ಹೇಗ್ ಹುಟ್ಟಿದ್ರು?
ಎಲ್ಲರೂ ಅನೇಕರು ಹೇಗೆ ಹುಟ್ಟಿದ್ರು? ಮೈಕಲ್ ಜಾಕ್ಸನ್ ಮಗ ಹೇಗೆ ಹುಟ್ಟಿದ್ರು? ಶಾರುಖ್ ಖಾನ್ ಮಕ್ಕಳು ಹೇಗೆ ಹುಟ್ಟಿದ್ರು? ಮಕ್ಕಳು ಅನ್ನೋದಕ್ಕಿಂತ ಲಾಸ್ಟ್ ಅಲ್ಲಿ ಈಗ ಕೊನೆಯದಾಗ ಹುಟ್ಟಿರೋಂತ ಅಬ್ರಾಹ್ಮ್ ಅನ್ನೋರು, ಅವ್ರು ಹೇಗೆ ಹುಟ್ಟಿದ್ರು? ಈ ರೀತಿ ಪ್ರಶ್ನೆಗಳು ಕೇಳ್ತಾ ಹೋದ್ರೆ ಸಾವಿರ ಪ್ರಶ್ನೆಗಳು. ಇಲ್ಲಿ ತಮಗ್ ಗೊತ್ತಿದೆಯಾ ಇಲ್ವೋ, ವ್ಯಾಸ ಮಹರ್ಷಿಗಳು ಒಂದು ಹೆಣ್ಣು ಜನ್ಮ ಕೊಟ್ಟಂತ ಮಾಂಸದ ಮುದ್ದೆನ 101 ಭಾಗ ಮಾಡ್ತಾರೆ. ಅವಾಗ 101 ಮಕ್ಕಳಾಗ್ತಾರೆ. ರಾಮ ತಂದೆ ಅವ್ರಿಗೆ ಮಕ್ಕಳಾಗಂತ ಸಾಧ್ಯತೆ ಕಮ್ಮಿ ಇದ್ದಾಗ ಅವರು ಪುತ್ರ ಕಾಮೇಷ್ಟಿ ಯಾಗ ಅಂತ ಮಾಡ್ತಾರೆ. ಆ ಯಾಗದಲ್ಲಿ ಸಿಕ್ಕಂತ ಒಂದು ಏನ್ ನಾವು ಕೇಕ್ ಪಡ್ಡಿಂಗ್ ಅಂತ ಹೇಳ್ತೀವಲ್ಲ ಇಂಗ್ಲಿಷಲ್ಲಿ, ನಿಮ್ಗೆ ಅರ್ಥ ಆಗೋದ್ರೆ ಪಂಡಿಗೆ ಒಂದು ಸ್ಪಾಂಜ್ ತರ ಒಂದು ಪ್ರಸಾದ. ಆ ಪ್ರಸಾದನ ತನ್ನ ಎಲ್ಲಾ ಹೆಂಡತಿದಿರಿಗೆ ಕೊಡ್ತಾರೆ. ಅದ್ರಲ್ಲೇ ಇವರೆಲ್ಲ ಹುಟ್ಟೋದು. ಹನುಮ ಕೂಡ ಆ ರೀತಿ. ಜೀಸಸ್, ನಾವು ಬೈಬಲ್ ತೆಗೆದ್ರೆ ಜೀಸಸ್ ಅವ್ರ ತಾಯಿ ಯಾರಪ್ಪ? Virgin Mary. Virgin Mary ಅಂದ್ರೆ ಏನ್ ಅರ್ಥ ಅಂದ್ರೆ ಒಂದು ದೈಹಿಕ ಸಂಪರ್ಕನೇ ಇಲ್ದಿರ, ಮದುವೆ ಆಗಿರ್ಬಹುದು ಆದ್ರೆ ದೈಹಿಕ ಸಂಪರ್ಕನೇ ಇಲ್ದಿರ ಹುಟ್ಟಿರಂತ ವ್ಯಕ್ತಿನೇ ಒಂದು ಪಹಾಡ ಪುರುಷ ಮತ್ತು ದೇವರ ಮಗ ಅಂತ ತಾನೇ ಹೇಳ್ಕೊಳ್ಳೋ ಅಂತ ಜೀಸಸ್. ನಾವು ಅವ್ರನ್ನ ದೇವರು ಅಂತ ಎಲ್ರು ಕೂಡ ಪೂಜಿಸ್ತೀವಿ, ಪ್ರಾರ್ಥಿಸ್ತೀವಿ. ಅದೇ ರೀತಿ ಅನೇಕ ವಿಚಾರಗಳಿದೆ, ಇದನ್ನ ಹೇಳ್ತಾ ಹೋಯ್ತು ಅಂದ್ರೆ ಬಹಳ ಇದೆ. ಅದೇ ತರ ನಮ್ಮ ಕುರಾನಲ್ಲೂ ಕೂಡ ಎಷ್ಟೋ ಜನ ಅಪ್ಪನೇ ಇಲ್ದಂಗ್ ಹುಟ್ಟಿರೋರು ಅಂತ. ಅಪ್ಪನೇ ಇಲ್ದಂಗ್ ಹುಟ್ಟಿರೋರು ಅಂದ್ರೆ ಮಿರಾಕ್ಯುಲಸ್ಲಿ ಹುಟ್ಟಿರೋರು ಯಾರು? ಹಜ್ರತ್ ಆಡಮ್ ಅಂತ ಮೊದಲನೇ ಹುಟ್ಟಿದಂತ ಗಂಡಸು ಅಂತ ಹೇಳ್ತಾರೆ. ಅವರ ನಂಬಿಕೆ ಅದು. ಹಜ್ರತ್ ಆಡಮ್, ಹಜ್ರತ್ ಅಮ್ಮಾವ, ಹಜ್ರತ್ ಈಸಾ, ಅಜ್ದಹಾಫ್, ಹಸ್ರತ್ ಬುರಾಕ್, ಮತ್ತೆ ಒಂಟೆ, ಹೆಣ್ಣು ಒಂಟೆ, the female camel of Hazrat Salah ಅಂತ ಹೇಳ್ತಾರೆ. ಮತ್ತೆ ಕುರಿ, ಅದಕ್ಕೆ ದುಂಬಾ ಅಂತ ಹೆಸರಿದೆ. ಸೊ ಇಲ್ಲಿ ಬೈಬಲ್ ತಗೊಳ್ಳಿ, ಭಗವದ್ಗೀತೆ ತಗೊಳ್ಳಿ, ಅಥವಾ ರಾಮಾಯಣ ತಗೊಳ್ಳಿ, ಮಹಾಭಾರತ ತಗೊಳ್ಳಿ, ಯಾವುದೇ ಧರ್ಮ ತಗೊಳ್ಳಿ, ಮುಖ್ಯವಾಗಿರೋಂಥ ಧರ್ಮಗಳು ಎಲ್ಲದರಲ್ಲೂ ಕೂಡ ಒಂದು ತಂದೆಯ ಅಂದ್ರೆ ಗಂಡಿನ ದೈಹಿಕ ಸಂಪರ್ಕ ಇಲ್ದಂಗೆ ಹುಟ್ಟಿರಂಥದ್ದು. ಗಣೇಶ ಹೆಂಗ್ ಹುಟ್ಟಿದ್ರು? ಗಣೇಶನ್ ಯಾರು ಹುಟ್ಟಿಸಿದ್ರು? ಹೇಗ್ ಹುಟ್ಟಿದ್ರು? ತಾಯಿ ಹೊಟ್ಟೆಲ್ಲೇ. ಸೊ ಅವಾಗ್ಲೇ ಒಂದ್ ಹೇಳ್ದೆ ನಾನು ಮಾತ್, ಒಂದು ಶ್ಲೋಕ ಏನ್ ಹೇಳ್ದೆ, ಗ್ಯಾಪ್ಕ ಇದೆಯಾ? ಗ್ಯಾಪ್ಕ ಮಾಡ್ಕೊಳ್ಳಿ, ಮತ್ತೆ ಆ ಶ್ಲೋಕ ಹೇಳಲ್ಲ. ಅದ್ರ ಅರ್ಥ ಏನಂತಂದ್ರೆ, ಹೆಣ್ಣಿಲ್ದಿರ ಜೀವ ಕೂಡ ಇಲ್ಲ, ಹೆಣ್ಣು ಕೂಡ, ಹೆಣ್ಣಿಲ್ಲ ಅಂದ್ರೆ ಗಮನ ಇಲ್ಲ, ಹೆಣ್ಣು ಇಲ್ಲ ಅಂತಂದ್ರೆ ಸೃಷ್ಟಿ ಇಲ್ಲ, ಹೆಣ್ಣು ಇಲ್ಲ ಅಂತಂದ್ರೆ ಎಲ್ಲ ಕೂಡ ಇಲ್ಲ, ಎಲ್ಲ ನಾಸ್ತಿ ನಾಸ್ತಿ ನಾಸ್ತಿ. ಕಡೆಗೆ ಮನುಷ್ಯಂದು ಉಳಿಯೋದು ಬರೀ ಅಸ್ಥಿ ಪಂಜರ ಆಸ್ತಿ ಅಷ್ಟೇ. ಸೊ ಇಲ್ಲಿ ಹೆಣ್ಣಿಗೆ ಮರ್ಯಾದೆ ಕೊಡಿ, ಹೆಣ್ಣಿಗೆ ಗೌರವ ಕೊಡಿ, ಹೆಣ್ಣನ್ನ ನಿಂದನೆ ಮಾಡಬೇಡಿ. ತಮ್ಮ ತಾಯಿಯಾದವಳು ತಮಗೆ ಇಂಥವನೇ ನಿನ್ನ ಅಪ್ಪ, ಇಂಥವನೇ ನಿನಗೆ ಹುಟ್ಸಿರೋದು, ಇವನೇ ನಿಮ್ಮ ಅಪ್ಪ ಅಂತ ತೋರ್ಸಿದ್ರೆ ಮಾತ್ರನೇ ಗೊತ್ತಾಗೋದು. ಇಲ್ಲಾಂದ್ರೆ ಹುಟ್ಟಿರೋ ತೊಟ್ಲಲ್ಲಿರೋ ಮಗುಗ ಅಪ್ಪ ಯಾರು ಅಂತ ಗೊತ್ತಾಗತ್ತಾ? ತಾಯಿ ಹೇಳಿಲ್ಲ ಅಂದ್ರೆ ಅಪ್ಪ ತೋರ್ಸಕ್ಕಾಗತ್ತಾ? ಇನ್ನ ಎಷ್ಟೋ ಜನ ಮಾತಾಡ್ತಾರೆ, ನಾವು ತಂದೆ ತಾಯಿ ಇಲ್ದಿರಂಗೆ ಅನಾಥರಾಗ್ಬಿಟ್ಟಿದೀವಿ, ಅನಾಥರಾಗಿ ನಾವು ತಂದೆ ಇಲ್ದಿರೋ ನೋವನ್ನ ಅನುಭವಿಸ್ತಾ ಇದೀವಿ, ನೀವು ತಂದೆ ಇಲ್ದಿರಂಗ್ ಮಕ್ಕಳು ಹುಟ್ಟಿಸ್ಕೋಬೇಡಿ ಅಂತ ಕಾಮೆಂಟ್ ಮಾಡ್ತಾರೆ. ಆದ್ರೆ ಹುಟ್ತಾನೆ ತಂದೆನೂ ನೋಡ್ದೇ ಇರೋಂತ, ತಾಯಿನೂ ನೋಡ್ದೇ ಇರೋಂತ, ತೊಟ್ಟಿನಲ್ಲಿ ಬಿಸಾಡಿ ಹೋಗಿರೋಂತ ಮಕ್ಕಳುಗಳು ಎಷ್ಟೋ ಜನ ಇದ್ದಾರೆ. ಅವ್ರ ಗತೆ ಎಲ್ಲ ಏನಾಗಾದ್ರೆ ಇಲ್ಲಿ ಹಾಗಾಗಿ ನಾನು ಹೇಳೋ ಅರ್ಥ ಏನಂತಂದ್ರೆ, ಜನ್ಮ ಕೊಟ್ಟವನಲ್ಲ ತಂದೆ, ಯಾರು ಸಾಕಿ ಸಲಹುತ್ತಾನೋ ಅವನು ತಂದೆ, ಯಾರು ಉಳಿಸ್ತಾನೋ ಅವನು ತಂದೆ. ಅದಕ್ಕೆ ಒಂದು ಮಾತಿದೆ, ಕಲಿಸಿದಾತಂ ಅಕ್ಷರ ಸಹ ಕಲಿಸಿದಾತಂ ಗುರು, ಪೊರೆವಾತಂ ತಂದೆ, ಸರ್ವಕ್ಕೆ ಸದ್ಗುಣದಾತೆ ಸ್ತ್ರೀ ಕಾರಣಂ ಅಂತ. ಒಂದೇ ಒಂದು ಅಕ್ಷರ ಕೂಡ ಯಾರಾದ್ರೂ ಹೇಳ್ಕೊಡ್ಲಿ, ಅವ್ರ ಗುರುಗಳು. ಯಾರು ನಮ್ಮನ್ನ ಕಾಪಾಡ್ತಾರೋ ರಕ್ಷಿಸ್ತಾರೋ ಅವ್ರು ನಮ್ಮ ತಾಯಿ, ಆ ತಂದೆ ಮತ್ತು ತಾಯಿ ಕೂಡ ಅದು ಆಗ್ಬೋದು. ಆದ್ರೆ ಇದ್ರೆಲ್ಲವನ್ನು ಒಂದು ಮಗುಗೆ ಏನ್ ಬೇಕು ಅದನ್ನ ಸಂಪಾದನೆ ಮಾಡಿ ಕೊಡ್ತಾಳ ಅವಳು ಆ ಹೆಣ್ಣು. ಆ ಸಂಪಾದನೆ ಮಾಡೋ ಶಕ್ತಿ ಭಾವನಾ ರಾಮಣ್ಣ ಅವ್ರಿಗಿದೆ, ಅಂತಹ ಅನೇಕ ಹೆಣ್ಮಕ್ಳಿಗಿದೆ. ಆ ಹೆಣ್ಣು ಮಕ್ಕಳ ಪ್ರತಿನಿಧಿಯಾಗಿ ಇವತ್ತು ಇದ್ದಾರೆ. ಕಾನೂನಲ್ಲಿ ಅವಕಾಶ ಇದೆ, ಕಾನೂನ್ ಬಗ್ಗೆ ಮಾತಾಡ್ತಾರೆ, ಸಂಸ್ಕೃತಿ ಬಗ್ಗೆ ಈಗಾಗ್ಲೇ ಹೇಳ್ಬಿಟ್ಟಿದೀನಿ, ಕಾನೂನ್ ಬಗ್ಗೆ ಮಾತಾಡ್ತಾರೆ. ಕಾನೂನಲ್ಲಿ ಕೂಡ ಇವತ್ತು ಅವಕಾಶ ಇದೆ. ಕಾಲೇಜಲ್ಲಾಗ್ಲಿ ಸ್ಕೂಲಲ್ಲಾಗ್ಲಿ ತಂದೆ ಹೆಸರು ಬೇಕಾಗಿಲ್ಲ, ತಂದೆ ಹೆಸರು ಕಂಪಲ್ಸರಿ ಇಲ್ಲ. ಅದೇ ರೀತಿ ರವಿ ಬೆಳಗೆರೆ ಅವರ ಪ್ರಾರ್ಥನಾ ಶಾಲೆಯಲ್ಲಿ ಧರ್ಮ ಅನ್ನೋ ಒಂದು ಕಾಲಮ್ಮೇ ಇಲ್ಲ. ನಾವು ಎಲ್ಲಿ ಬದುಕ್ತಾ ಇದೀವಿ, ಯಾವ ಸೆಕ್ಷನ್ ಅಲ್ಲಿ ಇದೀವಿ, ಯಾವ ಕಾಲಮ್ ಅಲ್ಲಿ ಇದೀವಿ? ಜಾತಿ ಜಾತಿ ಅಂತ ಹೊಡೆದಾಡ್ಕೊಂಡು, ಹೆಣ್ಣಿಗೆ ನೋಯಿಸ್ಕೊಂಡು, ಹೆಣ್ಣನ್ನ ತುಳ್ಕೊಂಡು ಈ ರೀತಿ ಮಾತಾಡ್ತಾ ಇರೋಂಥದ್ದು ಬಹಳ ಅನ್ಯಾಯ. ಇದನ್ನ ನಾನು ಖಂಡಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ತಾವೆಲ್ಲರೂ ಕೂಡ ಇದನ್ನ ನೋಡಿ ಅರ್ಥ ಮಾಡ್ಕೊಂಡು ತಿಳ್ಕೋಬೇಕು. ರಾಮಾಯಣದಲ್ಲೇ ಆಗಿದೆ, ಮಹಾಭಾರತದಲ್ಲೇ ಆಗಿದೆ, ಬೈಬಲಲ್ಲೇ ಆಗಿದೆ, ಪುರಾಣಲ್ಲೇ ಆಗಿದೆ ಈ ತರ ವಿಚಾರಗಳು. ಇದು ಪುರಾಣ ಅಂತ ಹೇಳ್ಬೋದು, ರಾಮಾಯಣನ ಪುರಾಣ ಅಂತ ಹೇಳ್ಬೋದು, ಮಹಾಭಾರತನ ಪುರಾಣ ಅಂತ ಹೇಳ್ಬೋದು, ಬೈಬಲ್ನು ಪುರಾಣ ಅಂತ ಹೇಳ್ತೀರಾ, ಪುರಾಣನು ಪುರಾಣ ಅಂತ ಹೇಳ್ತೀರಾ, ಎಲ್ಲಾರು ಪುರಾಣ ಎಲ್ಲಾರು ಕತೆ ಅಂತ ಹೇಳ್ತೀರಾ? ಸಾಧ್ಯನೇ ಇಲ್ಲ. ದಯವಿಟ್ಟು ನೀವು ಯಾವುದೇ ಧರ್ಮದವರಾಗಿರ್ಲಿ, ಯಾವುದೇ ಲಿಂಗದವರಾಗಿರ್ಲಿ, ಯಾರೇ ಆಗಿರ್ಲಿ, ಎಲ್ಲರೂ ಕೂಡ ನಾವು ತಿದ್ಕೋಬೇಕು. ನೀವು ಇಷ್ಟಾದ್ರೂ ತಿದ್ಕೊಂಡಿಲ್ಲ ಅಂತಂದ್ರೆ ನೀವು ಮಾನವ ಕುಲಕ್ಕೆ ಅವಮಾನ ಅಂತ ಹೇಳ್ತಾ, ಲೋಕಃ ಸಮಸ್ತ ಕಲ್ಯಾಣ ಪ್ರಾಪ್ತಿರಸ್ತು, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಾನು ವಿನಯ್ ಕುಮಾರ್ ವಿನಾಯಕ್ ಅಲಿಯಾಸ್ ಯಶ್ಮತ್. ಧನ್ಯವಾದಗಳು.